ಒಂದು ವಾರದ ಮುಂಚಿತವಾಗಿ ನಿಮಗೆಲ್ಲ ನನ್ನ ಕಡೆಯಿಂದ ಬಕ್ರೀದ್ ಹಬ್ಬದ ಶುಭಾಶಯಗಳು. ನಾಳೆ ನಡೆಯುವ ಅಮೀನಗಡ ಸಂತೆ ಈ ವರ್ಷ ಬಕ್ರೀದ್ ಹಬ್ಬದ ಕೊನೆಯ ಸಂತೆ ಆಗಿರುತ್ತೆ. ಸೊ ಹಾಗಾಗಿ ನಾಳೆ ದಿನ ಅಮೀನಗಡ ಸಂ ಸಂತೆಯಲ್ಲಿ ಸುಮಾರು ಸಂಖ್ಯೆಯಲ್ಲಿ ಮರಿಗಳು ಸೇರುತ್ತೆ. ಸೊ ಹಾಗಾಗಿ ಎಲ್ಲರೂ ಕೂಡ ನಾಳೆ ದಿನ ಅಮೀನಗಡ ಸಂತೆಯನ್ನು ಕಣ್ತುಂಬ ನೋಡಿಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ Amrit Sheep And Goat ಫಾರ್ಮ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನೋಡಿ ಸ್ನೇಹಿತರೆ, ಇನ್ನೇನು ಬಕ್ರೀದ್ ಹಬ್ಬ ಕೆಲವೇ ಕೆಲವು ದಿನಗಳು, ಅಂದರೆ ಇನ್ನೊಂದು ಎಂಟು ದಿನ ಹೆಚ್ಚು ಕಡಿಮೆ ಹಬ್ಬ ಉಳ್ಕೊಂಡಿದೆ. ಸೊ ನಾಳೆ ದಿನ ನಡೆಯುವ ಅಮೀನಗಡ ಸಂತೆ ಈ ವರ್ಷ ಬರುವ ಬಕ್ರೀದ್ಗೆ ಕೊನೆಯ ಸಂತೆ ಆಗಿರಲಿದೆ. ಸೊ ಹಾಗಾಗಿ ನಾಳೆ ದಿನ ಅಮೀನಗಡ ಸಂತೆಯಲ್ಲಿ ಸುಮಾರು ಅಂದರೆ ಸುಮಾರು ದೊಡ್ಡ ಮಟ್ಟದಲ್ಲಿ ಮರಿಗಳು ಸೇರುವ ನಿರೀಕ್ಷೆ ಇದೆ. ಸೊ ಹಾಗಾಗಿ ಯಾರಾದರೂ ಮರಿಗಳನ್ನ ಸಾಕೊಂಡು ಮರಿಗಳನ್ನ ಬಕ್ರೀದ್ಗೆ ಅಂತಾನೆ ನೀವು ಟಾರ್ಗೆಟ್ ಮಾಡಿಕೊಂಡು ಕೂತ್ಕೊಂಡಿದ್ರೆ ಸೊ ನಾಳೆ ದಿನ ನೀವು ಸೇಲ್ ಕೂಡ ಮಾಡ್ಬೋದು. ಸೊ ಈ ಸಂತೆ ಬಿಟ್ಟರೆ ಮತ್ತೆ ನಿಮ್ಗೆ ಯಾವ ಸಂತೆಗಳು ಸಿಗೋದಿಲ್ಲ. ಆಲ್ಮೋಸ್ಟ್ ಸಿಕ್ಕರೆ ನಾಳೆ ದಿನ ಮಂಗಳವಾರ ಒಂದು ಸಂತೆ ಸಿಗುತ್ತೆ, ಕೇರೂರು ಸಂತೆ ಸಿಗುತ್ತೆ. ಸೊ ನಮಗೆ ಗೊತ್ತಿರೋ ಹಾಗೆ ಇನ್ನೊಂದು ಬಿಟ್ಟರೆ ಶುಕ್ರವಾರ ಮುಧೋಳ ಸಂತೆ ಸಿಗುತ್ತೆ. ಸೊ ಈ ಎರಡು ಸಂತೆಗಳು ಈ ವರ್ಷ ಬಕ್ರೀದ್ಗೆ ಸಿಕ್ಕರೆ ಅಮೀನಗಡ ಸಂತೆ, ನಾಳೆ ಬರುವ ಅಮೀನಗಡ ಸಂತೆ ಈ ವರ್ಷ ಬಕ್ರೀದ್ ಹಬ್ಬದ ಕೊನೆಯ ಸಂತೆ ಆಗಿರಲಿದೆ. ಸೊ ಹಾಗಾಗಿ ಮರಿಗಳನ್ನ ತಗೊಂಡು ಸಾಕೊಂಡು ವರ್ಷಗಟ್ಟಲೆ ಕಾಯ್ಕೊಂಡು ಕೂತವರು ಸೊ ನಾಳೆ ದಿನ ಮಾರ್ಕೊಳ್ಳಿ. ಸೊ ಹಾಗಂತ ಎತ್ತಾಗಬೇಕಾದಾಗ ಮರಿಗಳನ್ನ ಅಂದರೆ ಬೇಕಾಬಿಟ್ಟಿ ರೇಟಿಗೆ ಮರಿಗಳನ್ನ ಯಾರು ಕೊಡಬೇಡಿ, ಮತ್ತು ಹಾಗಂತ ಇಟ್ಕೊಳ್ಳಬೇಡಿ. ಸೊ ನೀವು ಆಸೆ ಪಟ್ಟಂಗೆ, ಸೊ ನೀವು ಅಂದ್ಕೊಂಡಂಗೆ ಒಂದು ಸಾವಿರ ಎರಡು ಸಾವಿರ ಕಡಿಮೆ ಬಂದರೂ ಪರವಾಗಿಲ್ಲ. ಎಕ್ಸಾಂಪಲ್ ಇಪ್ಪತ್ತೈದು ಸಾವಿರಕ್ಕೆ ನೀವು ಮರಿ ಕೊಡಬೇಕು ಈ ವರ್ಷ ಅಂತ ನೀವು ಟಾರ್ಗೆಟ್ ಮಾಡಿಕೊಂಡು ವರ್ಷ ಪೂರ್ತಿ ಕಾಯ್ಕೊಂಡು ಕೂತಿದ್ರೆ ಸೊ ಒಂದು ಇಪ್ಪತ್ತ್ಮೂರು ಸಾವಿರ, ಇಪ್ಪತ್ತೆರಡು ಸಾವಿರ, ಇಪ್ಪತ್ನಾಲ್ಕು ಸಾವಿರ ಬಂದರೂ ಕೂಡ ಮರಿಗಳನ್ನ ಬಿಟ್ಟು ಮರಿಗಳನ್ನ ಫೈನಲ್ ಆಗಿ ಸೇಲ್ ಮಾಡಿದ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಯಾಕಂದರೆ ಸೊ ನಿಮಗೂ ಕೂಡ ಅನುಕೂಲ ಆಗುತ್ತೆ. ಸೊ ವರ್ಷಗಟ್ಟಲೆ ಮರಿಗಳನ್ನ ಸಾಕೊಂಡಿರ್ತೀರ, ಮತ್ತೆ ಒಂದು ಬ್ಯಾಚ್ ತಗೊಳ್ಳಿ. ಸೊ ಹೆಚ್ಚು ಕಡಿಮೆ ಆಗಿರುತ್ತೆ ವ್ಯವಹಾರ. ಈ ವರ್ಷ ನನಗೆ ಗೊತ್ತಿರೋ ಪ್ರಕಾರ ತುಂಬ ಏನು ಮರಿಗಳು ಸೇಲ್ ಆಗ್ತಿಲ್ಲ, ಸಿಕ್ಕಾಪಟ್ಟೆ ವ್ಯವಹಾರ ಡಲ್ ಇದೆ. ಸೊ ನಾನು ಕೂಡ ನೋಡಿದ್ದೀನಿ, ಬೆಂಗಳೂರು ಕಡೆ ಹೋಗಿದ್ದೇನೆ, ನೋಡಿದ್ದೇನೆ, ತಿರುಗಾಡಿದ್ದೇನೆ, ಮರಿಗಳನ್ನು ಕೂಡ ಬಿಟ್ಟು ಬಂದಿದ್ದೇನೆ. ಸೊ ಹಾಗಾಗಿ ಈ ವರ್ಷ ಕೂಡ ಅಂಥ ಬಕ್ರೀದ್ ವ್ಯವಹಾರ ಜೋರಾಗೇನಿಲ್ಲ ನಾನು ನೋಡಿರೋ ಮಟ್ಟಿಗೆ. ಸೊ ಜೋರಾಗಿದ್ರೆ ಅದು ನಿಮ್ಮ ಅನುಕೂಲ, ಸೊ ಏನೂ ಮಾಡೋಕ್ಕಾಗಂಗಿಲ್ಲ. ಸೊ ಹಾಗಾಗಿ ಬೇಗ ಬೇಗ ಮರಿಗಳನ್ನ ಸೇಲ್ ಮಾಡ್ಕೊರಿ. ಯಾಕಂದರೆ ಅದೇ ಮರಿಗಳನ್ನ ನೀವು ತಿರ್ಗಾ ತಿರ್ಗಾ ನೋಡ್ತಾ ಇದ್ರೆ ಸೊ ನಿಮಗೂ ಕೂಡ ಮೋಟಿವೇಟ್ ಆಗೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ನೀವು ಅಂದ್ಕೊಂಡಿರೋ ರೇಟಿಗೆ ಹೆಚ್ಚು ಕಡಿಮೆ ಬಂದರೂ ಕೂಡ ಮರಿಗಳನ್ನ ಆರಾಮಾಗಿ ಕೊಟ್ಟು ನೀವು ಖಾಲಿ ಮಾಡಿಕೊಂಡು ಮತ್ತೆ ಈ ಥರ ಸಣ್ಣ ಸಣ್ಣ ಮರಿಗಳು ಇಲ್ಲಿ ಏನು ಕಾಣಿಸ್ತಿಲ್ಲ, ಈ ಥರ ಸಣ್ಣ ಸಣ್ಣ ಮರಿಗಳನ್ನ ತೊಗೊಂಡು ಮತ್ತೆ ನೆಕ್ಸ್ಟ್ ವರೆಗೆ ಪ್ರಯತ್ನ ಸಾರಿ ನೆಕ್ಸ್ಟ್ ಇಯರ್ಗೆ ಪ್ರಯತ್ನ ಮಾಡಿ. ಸೊ ಕೆಲವು ಟೈಮಲ್ಲಿ ಮಾರ್ಕೆಟು ಈ ಥರ ಇರುತ್ತೆ. ಸೊ ನಾನು ನೋಡಿರೋ ಪ್ರಕಾರ ಈ ಸತತ ಒಂದು ನಾಲ್ಕರಿಂದ ಐದು ವರ್ಷ ನಾನು ನೋಡ್ತಾ ಇದ್ದೀನಿ, ಈ ಮಾರ್ಕೆಟ್ ತುಂಬಾ ಹೆಚ್ಚು ಕಡಿಮೆ ಆಗಿಲ್ಲ. ಸೊ ಆಲ್ಮೋಸ್ಟ್ ಪ್ರಾಬ್ಲಮಲ್ಲೇ ಇದೆ ಮಾರ್ಕೆಟು. ಯಾಕಂದರೆ ಸಾಕಿರೋರಿಗೆ ಯಾರಿಗೂ ಕೂಡ ರೇಟ್ ಬಂದಿಲ್ಲ. ಸೊ ಇನ್ನು ಕೆಲವರಿಗೆ ರೇಟ್ ಬಂದಿದೆ, ಹಾಗಂತ ಎಲ್ರಿಗೂ ಕೂಡ ರೇಟ್ ಬಂದಿಲ್ಲ. ಸೊ ಕೆಲವೊಬ್ಬರಿಗೆ ಮಾತ್ರ ಕೆಲವು ಸಂಖ್ಯೆಯಲ್ಲಿ ಲಾಭ ಗಳಿಸಿದ್ದಾರೆ, ಬಟ್ ಎಲ್ರಿಗೂ ಈ ಥರ ಲಾಭ ಸಿಕ್ಕಿಲ್ಲ. ಸೊ ಹಾಗಾಗಿ ನೀವು ಕೂಡ ಬೇಜಾರು ಮಾಡ್ಕೊಳ್ಳದೆ ಮತ್ತೆ ಮುಂದಿನ ವರ್ಷ ಟ್ರೈ ಮಾಡಿ. ಸೊ ಹಾಗಾಗಿ ನಾಳೆ ನಡೆಯುವ ಅಮೀನಗಡ ಸಂತೆ ಕೊನೆಯ ಸಂತೆ ಆಗಿರಲಿದೆ. ಸೊ ನಾಳೆ ದಿನ ಭಯಂಕರ ಸಂಖ್ಯೆಯಲ್ಲಿ ಮರಿಗಳು ಸೇರುತ್ತೆ. ಸೊ ಪ್ರತಿ ವರ್ಷ ಹೀಗೆ ಇರುತ್ತೆ. ಸೊ ನಾಳೆಗೆ ಕೂಡ ನೀವು ಯಾರಾದರೂ ಅಮೀನಗಡ ಸಂತೆಯನ್ನು ನೋಡ್ಬೇಕು ಅನ್ಕೊಂಡ್ರೆ ನಾಳೆ ದಿನ ನೀವು ಬಂದು ಅಮೀನಗಡ ಸಂತೆಯನ್ನು ನೀವು ಕಣ್ ತುಂಬ ನೋಡ್ಕೋಬೋದು. ತುಂಬ ದೊಡ್ಡ ದೊಡ್ಡ ಮರಿಗಳು ದೊಡ್ಡ ಸಂಖ್ಯೆಯಲ್ಲಿ ಬಂದಿರುತ್ತೆ. ಸೊ ನಾವು ಕೂಡ ನಾಳೆ ಅಮೀನಗಡ ಸಂತೆಯಲ್ಲಿ ಇರ್ತೀವಿ. ಸೊ ನಾನು ಕೂಡ ಕೆಲವೊಂದು ಮರಿಗಳನ್ನ ಕಳಿಸ್ಕೊಡೋದಿದೆ. ಸೊ ಜಾಸ್ತಿ ಸಂಖ್ಯೆಯಲ್ಲಿ ಸಣ್ಣ ಮರಿಗಳನ್ನ ಕಳಿಸ್ಕೊಡೋದಿಲ್ಲ, ಸಣ್ಣ ಸಂಖ್ಯೆಯಲ್ಲಿ ದೊಡ್ಡ ದೊಡ್ಡ ಮರಿಗಳನ್ನ ಕಳಿಸ್ಕೊಡೋ ಒಂದು ವ್ಯವಹಾರ ಕೂಡ ಇದೆ. ಸೊ ನೀವು ಕೂಡ ಬನ್ನಿ, ಅಮೀನಗಡ ಸಂತೆಯ ದೃಶ್ಯಾವಳಿಗಳನ್ನ ನೋಡ್ಕೊಳ್ಳಿ. ಮತ್ತು thank you very much, ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ. ಜೊತೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿದೆ, ದಯವಿಟ್ಟು ಎಲ್ಲರೂ ಕೂಡ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you very much.